ಚಿರಾಯುವಾಗಲಿ, ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯುವಾಗಲಿ. ಸಾಮಂತಶಾಹಿ ವಿರುದ್ಧ ಹೋರಾಡೋಣ. ಕೇಂದ್ರ ಸರ್ಕಾರದ ನೂತನ ಕಾರ್ಮಿಕ ಸಂಹಿತೆ ಬೇಡವೇ ಬೇಡ. ಕೇಂದ್ರ ಸರ್ಕಾರದ ನೂತನ ಕಾರ್ಮಿಕ ಸಂಹಿತೆ ಬೇಡವೇ ಬೇಡ. ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯುವಾಗಲಿ. ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿಗೆ ಜಯವಾಗಲಿ.
ಫುಲ್ಲು ಅಂತ ತೆಗೀರಿ, ಫುಲ್ಲು ಒಂದು ಫೋಟೋ ತೆಗೀರಿ ಫುಲ್ಲು.
ಜೆಸಿಟಿಯು ಜಿಂದಾಬಾದ್. ಐಸಿಡಿಎಸ್ ಯೋಜನೆಯನ್ನು ಬಲಿಷ್ಠಗೊಳಿಸಿರಿ. ಬ್ಯಾಂಕ್ ಖಾಸಗೀಕರಣ ಬೇಡವೇ ಬೇಡ. ವಿಮಾನ ವಿಮಾನ ರಂಗದ ಖಾಸಗೀಕರಣ ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಕಟ್ಟಡ ಕಾರ್ಮಿಕರ ಸಾವಿರದ ಒಂಬೈನೂರ ತೊಂಬತ್ತಾರು ಕಾನೂನು ಉಳಿಯಲೇಬೇಕು.
ಉಳಿಯಲೇಬೇಕು, ಉಳಿಯಲೇಬೇಕು.
ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ರದ್ದುಗೊಳಿಸುವ ಕೇಂದ್ರ ಸರ್ಕಾರಕ್ಕೆ ನೀತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ರಾಜ್ಯ ಸರ್ಕಾರಗಳ ಬೆಲೆ ಏರಿಕೆ ನೀತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಂಡವಾಳಶಾಹಿ ಪದ್ಧತಿ ಸೋಲಿಸೋಣ.
ಸೋಲಿಸೋಣ, ಸೋಲಿಸೋಣ.
ಬಂಡವಾಳಶಾಹಿ ಪದ್ಧತಿ ಸೋಲಿಸೋಣ.
ಸೋಲಿಸೋಣ, ಸೋಲಿಸೋಣ.
ರಾಷ್ಟ್ರೀಯ ಆಸ್ತಿ ನಗದೀಕರಣ ಯೋಜನೆ ಕೈ ಬಿಡಿರಿ.
ಕೈ ಬಿಡಿರಿ, ಕೈ ಬಿಡಿರಿ.
ರಾಷ್ಟ್ರೀಯ ಆಸ್ತಿ ನಗದೀಕರಣ ಯೋಜನೆ ಕೈ ಬಿಡಿರಿ.
ಕೈ ಬಿಡಿರಿ, ಕೈ ಬಿಡಿರಿ.
ದುಡಿಮೆಯ ಅವಧಿಯನ್ನು ಹನ್ನೆರಡು ಗಂಟೆ ಹೆಚ್ಚಳ ಮಾಡಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ದುಡಿಮೆಯ ಅವಧಿಯನ್ನು ಹನ್ನೆರಡು ಗಂಟೆ ಹೆಚ್ಚಳ ಮಾಡಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯುವಾಗಲಿ.
ಚಿರಾಯುವಾಗಲಿ, ಚಿರಾಯುವಾಗಲಿ.
ಕೇಂದ್ರ ಸರ್ಕಾರ ನೂತನ ಕಾರ್ಮಿಕ ಸಂಹಿತೆ ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಕೇಂದ್ರ ಸರ್ಕಾರದ ನೂತನ ಕಾರ್ಮಿಕ ಸಂಹಿತೆ ಬೇಡವೇ ಬೇಡ.
ಬೇಡವೇ ಬೇಡ, ಬೇಡವೇ ಬೇಡ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಬೆಲೆ ಏರಿಕೆ ನೀತಿಗೆ ಹೇಳಿ ಧಿಕ್ಕಾರ.
ಇವತ್ತು ಸುಟ್ಟು ನಾವು ಈ ಹೋರಾಟ ಮುಂದುವರಿಸ್ತೀವಿ ಅಂತೇಳಿ ಹೇಳುವಂತ ಸಂದೇಶವನ್ನ ಕೊಡಬೇಕು ಅಂತೇಳಿ ಹೇಳುವಂತ ಉದ್ದೇಶದಿಂದ ಇವತ್ತು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ. ಆದ್ರಿಂದ ನಾನು ಹೆಚ್ಚು ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಒಂದು ಮಾತನ್ನ ನೆನಪಿಸಿಕೊಳ್ಬೇಕಾಗತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತು ಇಪ್ಪ ಮೂವತ್ತರ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ನೂರು ವರ್ಷದ ಹಿಂದೆ ಅಮೆರಿಕ ದೇಶದಲ್ಲಿ ವಾಲ್ ಸ್ಟ್ರೀಟ್ ಅಂತೇಳಿ ಹೇಳುವಂತ ಶೇರ್ ಮಾರ್ಕೆಟಿನ ಕೇಂದ್ರ ಇತ್ತು. ಅದು ಅದು ಪತನ ಆಯಿತು, ಕುಸಿತ ಆಯಿತು, ಆರ್ಥಿಕತೆ ಕುಸಿತ ಆಯಿತು. ಆ ಕುಸಿತ ಆದಾಗ ಜರ್ಮನಿ ದೇಶದಲ್ಲಿ ಅದರ ಪರಿಣಾಮವಾಗಿ ಅಲ್ಲಿ ಹಿಟ್ಲರ್ ಅನ್ನುವಂತ ಒಬ್ಬ ಸರ್ವಾಧಿಕಾರಿ ಅದಕ್ಕೆ ಅಧಿಕಾರಕ್ಕೆ ಬಂದ. ಹಾಗೆ ಇಟಲಿಯಲ್ಲಿ ಮುಸೊಲಿನಿ ಅನ್ನುವಂಥವನು ಅಧಿಕಾರಕ್ಕೆ ಬಂದ. ಜನರ ಅಧಿಕಾರವನ್ನ ಕಿತ್ತುಕೊಂಡ, ಜನರ ಸವಲತ್ತುಗಳನ್ನ ಕಿತ್ತುಕೊಂಡ. ಅಂಥದೇ ಪರಿಸ್ಥಿತಿ ಇವತ್ತು ಭಾರತ ದೇಶದಲ್ಲಿ ಕೂಡ ಬರ್ತದೆ, ಬರ್ಲಿಕ್ಕಿದೆ ಅಂತೇಳಿ ಹೇಳುವಂತದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಅದರಿಂದ ಇವತ್ತು ನಾವು ಇವತ್ತು ಮುಷ್ಕರ ಮಾಡೋದಿಲ್ಲ, ಆದ್ರೆ ಪ್ರತಿಭಟನೆ ಮಾಡ್ತೀವಿ. ನಾಲ್ಕು ಕೋಡ್ಗಳನ್ನು ಸುಡ್ತೀವಿ, ಮಳೆ ಬಂದ್ರು ಕೂಡ ಅದನ್ನ ಸುಡ್ತೀವಿ. ಆ ಅದರ ಉದ್ದೇಶ ಏನು ಅಂತೇಳಿ ಹೇಳಿದ್ರೆ, ಜುಲೈ ಒಂಬತ್ತನೇ ತಾರೀಕಿಗೆ ನಡೆಯುವಂತಹ ಹೋರಾಟವನ್ನ ಇನ್ನಷ್ಟು ಜಾಸ್ತಿ ಜನರಿಗೆ ತಲುಪಿಸಿ, ಕೇವಲ ನಮ್ಮ ಸದಸ್ಯರಿಗೂ ಮಾತ್ರ ಅಲ್ಲ, ನಮ್ಮ ಸದಸ್ಯರಲ್ಲದ ಕಾರ್ಮಿಕರಿಗೂ ಕೂಡ ಆ ಸಂದೇಶವನ್ನ ತಲುಪಿಸಬೇಕು. ಅದರ ಜೊತೆಯಲ್ಲಿ ನಾಗರಿಕರಿಗೂ ಕೂಡ ಈ ಸಂದೇಶವನ್ನ ತಲುಪಿಸಬೇಕು. ಯಾಕಂದ್ರೆ ಜನರ ಕೈಯಲ್ಲಿ ಹಣ ಬಂದ್ರೆ, ಕಾರ್ಮಿಕರ ಕೈಯಲ್ಲಿ ಹಣ ಬಂದ್ರೆ ಅದು ನಾಗರಿಕರ ಕೈಯಲ್ಲಿ ಕೂಡ ಹಣ ಬರ್ತದೆ. ಕಾರ್ಮಿಕರ ಕೈಯಲ್ಲಿ ಹಣ ಬಾರದೆ ಮಾಲೀಕರ ಕೈಗೆ ಮಾತ್ರ ಹಣ ಬಂದ್ರೆ ಅದು ಚಿನ್ನದ ಅಂಗಡಿಗೆ ಹೋಗ್ತದೆ. ಸೊ ಆದ್ರಿಂದ ಅಥವಾ ಭೂಮಿಯ ಬೆಲೆ ಜಾಸ್ತಿ ಆಗುತ್ತೆ. ಆದ್ರಿಂದ ಕಾರ್ಮಿಕರ ಕೈಗೆ ಹಣ ಬರಬೇಕು ಅನ್ನುವಂತ ಉದ್ದೇಶದಿಂದ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಆದ್ರಿಂದ ಈ ಒಂಬತ್ತು ಮುಂದಿನ ಒಂದು ಒಂದೂವರೆ ತಿಂಗಳ ಅವಧಿಯಲ್ಲಿ ಇನ್ನಷ್ಟು ಕಾರ್ಮಿಕರನ್ನ ನಾವು ಸೇರಿಸಿ ಆ ಜುಲೈ ಒಂಬತ್ತರ ಮುಷ್ಕರವನ್ನ ಅತ್ಯಂತ ಯಶಸ್ವಿ ಮಾಡಬೇಕು ಅಂತೇಳಿ ಹೇಳಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡಿಕೊಡ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಗೆಲ್ರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಇಂಕ್ಲಾಬ್ ಜಿಂದಾಬಾದ್. ಸುಟ್ಟು ಹಾಕಿ, ನಾಲ್ಕು ಲೇಬರ್ ಕೋಡ್ಗಳನ್ನ ಸುಟ್ಟು ಹಾಕಿ, ನಾಲ್ಕು ಲೇಬರ್ ಕೋಡ್ಗಳನ್ನು ನಾಶವಾಗಲಿ. ಕಾರ್ಮಿಕ ಹಕ್ಕುಗಳನ್ನು ಕಸಿಯಲು ಬಿಡೋದಿಲ್ಲ, ಕಾರ್ಮಿಕ ಹಕ್ಕುಗಳನ್ನು ಕಸಿಯಲು ಬಿಡುವುದಿಲ್ಲ. ಇಂಕ್ಲಾಬ್ ಜಿಂದಾಬಾದ್.